மீதார காரண யோக மித்திர எல்லார ஜல்லையா மித்திர நம்ம அப்போ மாநம் அவர் ಮಾಧ್ಯಮದ ಮಾಧ್ಯಮದೇ ಪಸಿಲಿಂದ ಬಹಳ ಜನರು ಜಿಲ್ಲೆಯ ಶಾಸಕರುಗಳು ಅವರೆಲ್ಲರೂ ಕೂಡ ಮಾತನಾಡಬೇಕಾಗಿತ್ತು ಗಂಜೇಗೌಡರು ನಾರಾಯಣಸ್ವಾಮಿ ಗಜೀರ ಮತ್ತು ಆಮೇಲೆ ಬೈತಿ ಸುರೇಶ್ ಸುಧಾಕರ ಎಲ್ಲರೂ ಮಾತನಾಡಬೇಕಾಗಿದ್ದು ಸಮಯದ ಇರೋದ್ರಿಂದ ಅವಾರೂ ಕೂಡ ಮಾತನಾಡ್ತಾ ಇಲ್ಲ ಈ ತಿಂಗಳು ಇಪ್ಪತ್ತಾರನೇ ತಾರೀಕು ಕೋಲಾರ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಮತದಾನ ನಡೀತಾ ಇದೆ ನಮ್ಮ ಪಕ್ಷದಿಂದ ಗೌತಮ್ ಅವರನ್ನ ಅಧಿಕೃತ ಅಭ್ಯರ್ಥಿಯನ್ನಾಗಿ ಹೈಕಮಾಂಡ್ ಘೋಷಣೆ ಮಾಡಿದೆ ಈಗಾಗಲೇ ಗೌರಸರು ನಿಮ್ಮನ್ನು ಉದ್ದೇಶಿಸಿ ಮನವಿ ಮಾಡಿ ನಿಮ್ಮ ಆಶೀರ್ವಾದವನ್ನ ನೀಡಿದ್ದಾರೆ ನಾನು ಕೂಡ ಅವ್ರ ಪರವಾಗಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತಕ್ಕಂಥದ್ದು ಇಪ್ಪತ್ತಾರನೇ ತಾರೀಕು ಹಲಭಾಗ ಕ್ಷೇತ್ರದ ಎಲ್ಲ ಬಂಧುಗಳು ಮತಗಟ್ಟೆ ಹೋಗಿ ನಮ್ಮ ಪಕ್ಷದ ಚಿಹ್ನೆ ಹಸ್ತ ಅಷ್ಟರ ಗುರುತಿಗಿನ ಮುಂದೆ ಪಟ್ಟಣದ ಮೂಲಕ ಗೌತಮ್ ಅವರಿಗೆ ಆಶೀರ್ವಾದವನ್ನು ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡಲಿಕ್ಕೆ ಪ್ರಯತ್ನ ಇದ್ದೇನೆ ನಾವು ಬರೀ ನಿಮ್ಮ ಮತವನ್ನು ಮಾತ್ರ ಯಾಚನೆ ಮಾಡ್ತಾ ಇಲ್ಲ ಕಳೆದ ಹತ್ತು ತಿಂಗಳಲ್ಲಿ ನಾವು ಅಧಿಕಾರಕ್ಕೆ ಬಂದ ಮೇಲೆ ನಾವು ಕೊಟ್ಟಂತ ಎಲ್ಲ ಭರವಸೆಗಳನ್ನು ಕೂಡ ಈಡೇರಿಸಿದ್ದೇವೆ ಎಲ್ಲ ಭರವಸೆಗಳನ್ನು ಕೂಡ ವಿಶೇಷವಾಗಿ ಐದು ಗ್ಯಾರಂಟಿಗಳನ್ನ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಜಾರಿಗೆ ಕೊಡ್ತೇವೆ ಅಂತ ಹೇಳಿದ್ದು ನಾವು ಅಧಿಕಾರಕ್ಕೆ ಬಂದ ಎಂಟು ತಿಂಗಳಲ್ಲಿ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಈಡೇರಿಸಿದ್ದೇವೆ ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೇವೆ ನಿಮಗೆ ಸುಳ್ಳು ಭರವಸೆಗಳನ್ನ ನಾವು ಕೊಟ್ಟಿರುವುದಿಲ್ಲ ಇದೇ ಬಿಜೆಪಿ ಹೇಳಿದ್ರು ಬಿಜೆಪಿ ಹೇಳಿದರು ದೊಡ್ಡ ದೊಡ್ಡ ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಅವ್ಯಾವನ್ನು ಕೂಡ ಜಾರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಒಂದು ವೇಳೆ ಮಾಡಿದರೆ ಕರ್ನಾಟಕದ ಕಟ್ಟೆ ಖಾಲಿ ಹಾಕಿಬಿಡ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ದೀವಿ ಇವತ್ತು ಐದು ಕಾಲೇಜುಗಳನ್ನ ಜಾರಿ ಮಾಡಿ ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದ್ದೀವಿ ಮುಂದಿನ ವರ್ಷಕ್ಕೆ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳನ್ನ ಇಟ್ಟಿದ್ದೇನೆ ಬಿಜೆಪಿಯವರು ಹೇಳ್ತಾರೆ ಬಿಜೆಪಿಯವರು ಹೇಳ್ತಾರೆ ಈ ಚುನಾವಣೆ ಆದ ಈ ಗ್ಯಾರಂಟಿಗಳನ್ನು ನಿಲ್ಲಿಸ್ಬಿಡ್ತಾರೆ ಮೊದಲೆಲ್ಲ ಹೇಳಿದ್ರು ದುಡ್ಡಿಲ್ಲ ಅವರ ಹತ್ರ ಅಭಿವೃದ್ಧಿ ಕೆಲಸ ನಡೆಯಲ್ಲ ಅಂತ ಹೇಳಿದ್ರು ಈಗ ಹೇಳ್ತಾರೆ ಜಾರಿ ಕೊಟ್ಟ ಮೇಲೆ ಹೇಳ್ತಾರೆ ಚುನಾವಣೆ ಆದ ಮೇಲೆ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳ್ತಾರೆ ಅದು ಹಸಿ ಸುಳ್ಳು ನಾವು ನಿಲ್ಲಿಸಿಕೋಗಲ್ಲ ನಿಮ್ಗೆ ಏನು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ ಆ ಎಲ್ಲ ಗ್ಯಾರಂಟಿಗಳನ್ನು ನಮ್ಗೆ ಏನು ಐದು ವರ್ಷ ಅಧಿಕಾರ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದೀವಿ ಐದು ವರ್ಷಗಳು ಕೂಡ ಬಡವರಿಗೆ ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಮುಂದುವರೆಸ್ತೇವೆ ಮುಂದುವರಿಸ್ತೇವೆ ಶಕ್ತಿ ಯೋಜನೆ ಶಕ್ತಿ ಯೋಜನೆ ಉಚಿತವಾಗಿ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡೋದು ಮಾಡ್ತಾ ಇದ್ದೀರಾ ಇಲ್ಲ ಮಾಡ್ತಾ ಇದ್ದೀರಾ ಇಲ್ಲ ಮಾಡ್ತಾ ಇದ್ದೀರಿ ಗೃಹ ಜ್ಯೋತಿ ಎಲ್ಲರಿಗೂ ಕೂಡ ಇನ್ನೂರು ಯೂನಿಟ್ವರೆಗೆ ಫ್ರೀ ಕರೆ ಇನ್ನೂರು ಅವರಿಗೆ ಫ್ರೀ ಕರೆಂಟ್ ಆಮೇಲೆ ಗೃಹ ಲಕ್ಷ್ಮಿ ಯಾರು ಮನೆಯ ಯಜಮಾನಿ ಇದ್ದಾರೆ ಅವರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಇದು ಪ್ರತಿ ತಿಂಗಳು ಕೂಡ ಒಂದು ಕೋಟಿ ಹದಿನೇಳು ಲಕ್ಷ ಮಹಿಳೆಯರಿಗೆ ಪ್ರತಿ ತಿಂಗಳು ಕೊಡ್ತಾ ಇದ್ದೇವೆ ಬಿಜೆಪಿಯವರೇ ನೀವು ಹೇಳಿ ನಾವು ಸುಳ್ಳು ಹೇಳಿಲ್ಲ ಜನರಿಗೆ ಮೋಸ ಮಾಡಿಲ್ಲ ಜನರಿಗೆ ದ್ರೋಹ ಮಾಡಿಲ್ಲ ಜನರಿಗೆ ಪಟ್ಟು ಮಾಡಿದಂತೆ ನಡ್ಕೊಂಡಿದ್ದೇವೆ ಇದು ಜ್ಯೋತಿ ದುಡ್ಡ ಲಕ್ಷ್ಮಿ ಅದಾದ್ಮೇಲೆ ಅನ್ನಭಾಗ್ಯ ಕಾರ್ಯಕ್ರಮ ನಾನು ಏಳು ಕೋಟಿ ಏಳು ಕೆ ಜಿ ಅಕ್ಕಿ ಕೊಡ್ತಾ ಇದ್ದೆ ಈ ಬಿಜೆಪಿಯವರು ಬಂದು ಐದು ಕೆಜಿ ಮಾಡಿದ್ರು ನಾನು ಮತ್ತೆ ಐದು ಕೆಜಿ ಕೊಡ್ತೀನಿ ಅಂತ ಹೇಳಿದೆ ಆದ್ರೆ ಐದ್ ಕೆಜಿ ಕೊಡ್ಲಿಕ್ಕಾಗಲಿ ಅದು ಮೊದಲು ದುಡ್ಡನ್ನ ಕೊಡ್ತಾ ಇದ್ದೀವಿ ಯಾಕಂತಿದ್ರೆ ಬಿಜೆಪಿ ಅವರಿದ್ದಾವೆಲ್ಲ ಮೋಸ ಮಾಡ್ಬಿಟ್ರು ನಮ್ಗೆ ಮೊದಲು ಅಕ್ಕಿ ಕೊಡ್ತೀವಿ ಅಂತ ಹೇಳೋ ಆಮೇಲೆ ಕೊಡೋಣ ಅಂತ ಹೇಳಿದ್ರು ನಾವೇನು ಕೇಳಿರ್ಲಿಲ್ಲ ಅವ್ರಿಗೆ ಒಂದ್ ಕೆಜಿಗೆ ಮೂವತ್ತು ನಾಲ್ಕು ರೂಪಾಯಿ ಕೊಡ್ತೀವಿ ಕೊಡ್ರಿ ಬಡಲು ಕೊಡ್ಬೇಕು ಅವ್ರಿಗೆ ಮೂರು ಊಟ ಮಾಡ್ಬೇಕು ಅವರು ಯಾರು ಮನ ಉಪ ಮಾಡಿ ನಮಗೆ ಮೋಸ ಮಾಡಿ ಅಕ್ಕಿ ಕೊಡಲಿಲ್ಲ ಅದಕ್ಕೋಸ್ಕರ ಪ್ರತಿ ಒಬ್ಬರಿಗೆ ಬಡವರಿಗೆ ತಿಂಗಳಿಗೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ದೀವಿ ನೂರ ಎಪ್ಪತ್ತು ರೂಪಾಯಿ ಅಂತಂದ್ರೆ ಐದು ದಿನ ಐತೆ ಎಂಟುನೂರ ಐವತ್ತು ರೂಪಾಯಿ ಕೊಡ್ತೀವಿ ಒಂದು ಕುಟುಂಬದ ಐದು ದಿನ ಇದ್ರೆ ಎಂಟುನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದೀವಿ ಅದ್ರ ಜೊತೆಗೆ ಯುವ ನಿಧಿ ಕಾರ್ಯಕ್ರಮ ಜಾರಿ ಕೊಟ್ಟಿದ್ದ ನರೇಂದ್ರ ಮೋದಿ ಅವರು ಎಷ್ಟು ವರ್ಷ ಇದ್ರು ನೋಡುವಂತೆ ನಡೆದಿದ್ದಾರೆ ಬೆಲೆ ಎಲ್ಲ ಬೆಲೆ ಎಲ್ಲ ಪದಾರ್ಥಗಳ ಆಹಾರ ಪದಾರ್ಥಗಳ ಬೆಲೆಗಳನ್ನು ಮಾಡ್ತೀವಿ ಪೆಟ್ರೋಲ್ ಬೆಲೆ ಕಡಿಮೆ ಆಯ್ತಾ

ಎರಡು ಕೋಟಿ ಉತ್ಸವ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು ಮಾಡಿದ್ರ ರೈತರ ಆದಾಯ ಫುಡ್ ಮಾಡ್ತೀನಿ ಅಂತ ಹೇಳಿದ್ರು ಮಾಡಿದ್ರ ಮಾಡ್ಲಿಲ್ಲ ಮಾಡ್ಲಿಲ್ಲ ಸಾವಿರದ ಒಂಬೈನೂರ ಅಲ್ಲ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದಾಗ ಈಜಲ್ಪಲೆ ಒಂದು ಲೀಟ್ರಿಗೆ ಐವತ್ತೇಳು ರೂಪಾಯಿ ಇತ್ತು ಮತ್ತು ತೊಂಬತ್ತೈದು ರೂಪಾಯಿ ತೊಂಬತ್ತೈದು ರೂಪಾಯಿ పెట్రోల్ పరే ఎ రూపాయి ఇప్పుడు ఇవతర ఐదు రూపాయి నూర రూపాయి గ్యాసు రూపాయి ఇప్పుడు ఒక్క రూపాయి నేర నరేంద్ర మోదీ అత్యేది బిజెపి ఓట్ ಬಿಜೆಪಿ ಓಟ್ ಹಾಕ್ತೀರಾ ಬಿಜೆಪಿ ಓಟ್ ಹಾಕ್ತೀರ ಆ ಜೆ ಡಿ ಎಸ್ ಇದರಲ್ಲ ಅವರು ಬಿಜೆಪಿಗೆ ಬೋರ್ಕಾರ ಅವರು ಕೂಡ ಕೋಯೋದಿಗಳು ಆಗ್ತಾ ಇದ್ದಾರೆ ಬಿಜೆಪಿ ಧರ್ಮ ಜಾತಿಯಲ್ಲಿ ಅವ್ರ ಮಧ್ಯೆ ಬೆಂಕಿ ಹಾಕಿ ಜನಗಳ ನಡುವೆ ಬೆಂಕಿಯನ್ನ ಪಕ್ಷಿ ಹಿಂದೂ ಹಿಂದೂ ಮುಸಲ್ಮಾನರು ಒಡನಾಡ ರೀತಿಯೋದು ಮಾಡ್ತಾ ಇರ್ತಕ್ಕಂಥ ಧರ್ಮದ ಹೆಸರಿನಲ್ಲಿ ಜಾತಿ ಹೆಸರಿನಲ್ಲಿ ಜನಗಳನ್ನ ವಿಂಗಡ್ಯ ಮಾಡ್ತಕ್ಕಂಥ ಭಾರತೀಯ ಜನತಾ ಪಕ್ಷಕ್ಕೆ ಯಾವತ್ತು ಕೂಡ ಓಟ್ ಕೊಡಬಾರದು ಕೊಡ್ತೀರಾ ಕೊಡ್ತೀರಾ ಕೊಡಬಾರದು ಏನು ಮಾಡಿಲ್ಲ ಈಗ ಮತ್ತೆ ಕೇಂದ್ರ ಸರ್ಕಾರ ಇಪ್ಪತ್ತೈದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ ನಿನ್ನೆ ನಾವು ಅವನು ಕೂಡ ಜಾರಿ ಮಾಡ್ತೀವಿ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಕೊಟ್ಟ ಮಾತಿನಲ್ಲಿ ನಡ್ಕೊಳ್ಳಲ್ಲ ಕೊಟ್ಟ ಮಾತುಗೆ ಅದಕ್ಕೋಸ್ಕರನೇ ಅಶ್ವರೀಶ್ ಅವರು ಚರಣಿ ಬಸವಣ್ಣ ಅವರನ್ನ ಮತ್ತು ಸಾಂಸ್ಕೃತಿಕ ನಾಯಕರನ್ನಾಗಿ ಮಾಡಿಕೊಂಡಿದ್ದೇವೆ ಕಾಂಗ್ರೆಸ್ ಮತ್ತೆ ಹೋಗ್ತಾ ಬಿಜೆಪಿ ಸರ್ಕಾರವನ್ನು ನರೇಂದ್ರ ಮೋದಿ ಅವರನ್ನ ಕಳಗೊಳಿಸಿ ಮತ್ತೆ రాహుల్ గాంధి ఈ దేశ ప్రధానమంత్రి మనవీ బయస్ బిజెపి జోడిఎస్ ఉందా ఇదే దేవేడు ఎరడ్ సాదర ನರೇಂದ್ರ ಮೋದಿ ಯಾವ ಕಾರಣಕ್ಕೂ ಪ್ರಧಾನಮಂತ್ರಿ ಆಗಲ್ಲ ಒಂದು ವೇಳೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ್ರೆ ದೇಶಭಕ್ತ ಹೋಗ್ತೀನಿ ಅಂತ ಹೇಳಿದ್ರು ಯಾರು ದೇವೇಗೌಡ ವಿಷ್ಣು ದೇವೇಗೌಡ ಆಮೇಲೆ ಇನ್ನೊಂದು ಮಾತು ಹೇಳಿದ್ರು ಏನಂತಂದ್ರೆ ನಾನೇನಾದ್ರು ಪುನರ್ಜನ್ಮ ಇದ್ರೆ ಮುಂದು ಜನ್ಮಾನಲ್ಲಿ ಇದ್ರೆ ಜನ್ಮದಲ್ಲಿ ಮುಸಲ್ಮಾನ ಆಗುತ್ತೀನಿ ಅಂತ ಹೇಳಿ ಇದೇ ದೇವೇಗೌಡರು ಇವತ್ತು ನರೇಂದ್ರ ಮೋದಿ ಅವರನ್ನ ನನ್ನ ಬಹಳ ನರೇಂದ್ರ ಮೋದಿ ಅವರು ಈಗ ಇದನ್ನ ಜೆಡಿಎಸ್ನವರಿಗೆ ಈ ಕೋಲಾರ ಕ್ಷೇತ್ರವನ್ನ ಬಿಟ್ಟು ಬಿಟ್ಟುಕೊಟ್ಟಿದ್ದಾರೆ ಮೂರು ಸ್ಥಾನಗಳು ಮೂರು ಲೋಕಸಭಾ ಕ್ಷೇತ್ರಗಳನ್ನು ಬಿಟ್ಟು ಕೊಟ್ಟಿದ್ದಾರೆ ಒಂದು ಹಾಸನ ಇನ್ನೊಂದು ಮಂಡ್ಯ ಇದು ಕೋಲಾರ ಮೂರನೇದು ಅವ್ರಳ ಮಾತ್ರ ಬೆಂಗಳೂರು ಗ್ರಾಮಾಂತರಕ್ಕೆ ಬಿಟ್ಟಿದ್ದಾರೆ ಅಲ್ಲಿಗೆ ಅಲ್ಲಿ ಬಿ ಕೆಡಪ್ಪ ಸೋಲ್ಸ್ಬಿಟ್ಟಿಯಾ ಅಲ್ಲಿ ಹೋಗಿ ನಿಂತು ಹೋಗಿ ಹೋಗಿ ಅಂತೇಳಿ ಅಲ್ಲಿ ಹೋಗಿ ನಿಲ್ಲಿಸಿದ್ದಾರೆ ದಯಮಾಡಿ ದಯಮಾಡಿ ಕೋಲಾರದಲ್ಲಿ ಈ ಹೊಂದಾಣಿಕೆ ಅಭ್ಯರ್ಥಿ ಇದರಲ್ಲ ಜೆಡಿಎಸ್ನಲ್ಲ ಅವರು ಸೋಲಿಸ್ತೀನಿ ಅಲ್ವಾ ಸೋಲಿಸ್ತೀನಿ ಅಲ್ವಾ ದಯಮಾಡಿ ಸೋಲಿಸ್ತೀವಿ ಜೆಡಿಎಸ್ನವ್ರು ಏನು ಮಾಡಿಲ್ಲ ಇವತ್ತು ನಾನು ಕೆ ಸಿ ವ್ಯಾಲಿ ಮೂಲಕ ಕೆ ಸಿ ವ್ಯಾಲಿ ಕಾರ್ಯಕ್ರಮದ ಯೋಜನೆ ಮೂಲಕ ಕೋಲಾರ ಜಿಲ್ಲೆಯಲ್ಲಿ ಕೆರೆಗಳನ್ನ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನ ಮಾಡಿದಾಗ ಇವಳೋ ಕುಮಾರಸ್ವಾಮಿ ವಿರೋಧ ಮಾಡಿದ್ರು ಇದೇ ಕುಮಾರಸ್ವಾಮಿ ವಿರೋಧ ಮಾಡಿದ್ರು ಇವತ್ತು ಕೂಡ ವಿರೋಧ ಮಾಡುತ್ತಾರೆ ಕೋರ್ಟ್ಗೆಲ್ಲ ಆಕ್ಸಿಜನ್ ಹೆಚ್ಚಿ ಆಗ್ತಿದ್ರು ಅನುಪೂರಿಗೆ ಕೋರ್ಟ್ ಕೊಡ್ತೀರ ಇವತ್ತು ಕೆರೆ ತುಂಬಿಸಿರೋದ್ರಿಂದ ಅಸ್ಬಿರ ಆಗ್ತದೆ ಕೋಲಾರ ಎಲ್ಲ ಹಸಿರ ಆಗಿದೆ ತರಕಾರಿ ಬೆಳೀಲಿಕ್ಕೆ ಅನುಕೂಲ ಆಗ್ತದೆ ಹಣ್ಣುಗಳನ್ನು ಬೆಳೀಲಿಕ್ಕೆ ಅನುಕೂಲ ಆಗ್ತದೆ ಇದನ್ನೆಲ್ಲ ಮಾಡಿದವರು ಕಾಂಗ್ರೆಸ್ ಸರ್ಕಾರದ ಹೊರತು ಜೆಡಿಎಸ್ನವರಲ್ಲ ಬಿಜೆಪಿಯವರಲ್ಲ ಅಂತಕ್ಕಂಥದ್ದನ್ನು ತಿಳ್ಕೊಬೇಕಾಗ್ತದೆ ಆದ್ರಿಂದ ಇವರ ಹೊಂದಾಣಿಕೆ ಅಭ್ಯರ್ಥಿ ಯಾರಿದ್ದಾರೆ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿ ಅವ್ರ ಹೆಸರೇನಪ್ಪ ಮಲ್ಲೇಶ್ ಬಾಬು ಏನ್ ಎರಡು ದೇಶಗಳು ಇಟ್ಕೊಂಡು ಮಲ್ಲೇಶ್ ಬಾಬು ಬಾಬು ಸೋಲಿಸಿ ನಾರಾಯಣ ಅವರು ನಮ್ಮ ಎರಡು ಸಾರಿ ಅವರನ್ನು ಸೋಲಿಸಿದ್ದಾರೆ ಶಾಸಕರಾದಂತ ನಾರಾಯಣ ಅವರು ಎರಡು ಬಾರಿ ಸೋಲಿಸಿದ್ದಾರೆ ಆ ಸೋದರ ಅಭ್ಯರ್ಥಿಯನ್ನ ಕರ್ಕೊಂಡು ಇಲ್ಲಿ ಲೋಕಸಭಾ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ ನೀವು ಇನ್ನೂ ಸೋಲಿಸ್ತೀರಿ ಅಲ್ವಾ ಲೋಕಸಭಾ ಅಭ್ಯರ್ಥಿ ಗೌತಮರನ್ನ ಗೆಲ್ಲಿಸ್ತೀನಿ ಅಲ್ವಾ ಎಲ್ಲರೂ ಕೂಡ ಸಾವಿರ ತಾಲೂಕು ಮತಗಟ್ಟೆ ಹೋಗಿ ಮತಗಟ್ಟೆ ಹೋಗಿ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಯನ್ನ ಅವರಿಗೆ ವಿರುದ್ಧವಾಗಿ ಮತ ಹಾಕಿ ಅಂತ ಅವರಿಗೆ ಆಶೀರ್ವಾದ ಮಾಡಿ ಅವರನ್ನು ಲೋಕಸಭೆಗೆ ಕಳಿಸಿಕೊಡ್ಬೇಕು ಅಂತೇಳಿ ನನಗೆ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡ್ತೀನಿ ಮಾಡ್ತೀರಾಗ್ತೀರ ಯಾರು